ಅಥಣಿ ಪುರಸಭೆಯ ಮುಖ್ಯಾಧಿಕಾರಿ ಸಾಹೇಬ್ರು ತನ್ನ ಪಾಪ ಪರಿಹಾರ ಮಾಡಿಕೊಳ್ಳಲು ವಿಘ್ನ ವಿನಾಶಕನನ್ನ ಕೂರಿಸಿಕೊಂಡಿದ್ದಾರಂತೆ. ಎಸ್, ಅಥಣಿ ಪಟ್ಟಣದಲ್ಲಿ ಮುಖ್ಯಾಧಿಕಾರಿಗಳು ಪುಣ್ಯಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ತಿಳಿದುಕೊಂಡರೆ, ಇವರು ಅಭಿವೃದ್ಧಿ ಮಾಡುವುದನ್ನ ಬಿಟ್ಟು ಭಾಗ್ಯದ ಲಕ್ಷ್ಮಿ ಮನೆಗೆ ಬಾರಮ್ಮ ಎನ್ನುವ ರೀತಿ ಕೆಲಸ ಮಾಡ್ತಿದ್ದಾರೆ. ಅವರು ಯಾವ ಸಮಯದಲ್ಲಿ ಸೇವೆಗೆ ಅಂತ ಬಂದು ಅಧಿಕಾರ ಸ್ವೀಕರಿಸಿದ್ರು, ಅಂದಿನಿಂದ ಇಲ್ಲಿಯವರೆಗೆ ಇವರು ಸತ್ಯ ಹರಿಶ್ಚಂದ್ರನಂತೆ ಭಾರೀ ನಿಷ್ಠಾವಂತರಂತೆ ಸೇವೆ ಸಲ್ಲಿಸಿದವರು. ಇವರು ಮಾಡಿದ ಸೇವಾ ಕಾರ್ಯವನ್ನ ಒಂದು ಬಾರಿ ನೋಡಿಕೊಂಡು ಬರೋಣ ಬನ್ನಿ. ಮೊದಲನೆಯದಾಗಿ ಅಥಣಿ ಪಟ್ಟಣದಲ್ಲಿ ಹಲವಾರು ಸರ್ಕಲ್ಗಳ ಮೇಲೆ ಭಾವಚಿತ್ರ ಫ್ಲೆಕ್ಸ್ಗಳನ್ನ ಹಾಕಿಕೊಳ್ಳಲು ಸಾಕಷ್ಟು ಲಂಚ ತಿಂದು ದಾರಿ ಮಾಡಿಕೊಟ್ಟ ದೇವರು ಇವರು. ಸರ್ಕಾರದ ಅನುದಾನದಲ್ಲಿ ಕೆರೆಯ ಅಭಿವೃದ್ಧಿಗಾಗಿ ಸ್ವಚ್ಛತಾ ಕೆಲಸ ಮಾಡಲು ಅಂತ ಅನುದಾನದ ಹಣ ಪಡೆದುಕೊಳ್ಳುತ್ತಾನೆ. ಆದ್ರೆ ಇಲ್ಲಿ ಹೇಳೋದೇ ಒಂದು, ಮಾಡೋದು ಮತ್ತೊಂದು. ಅದರಲ್ಲೂ ಕೂಡ ಸಾಕಷ್ಟು ಖಾಸಗಿ ವಾಹನ ತರಿಸಿಕೊಂಡು ಹಣವನ್ನ ನುಂಗಿ ನೀರು ಕೊಡುತ್ತಿದ್ದಾರೆ. ಮತ್ತೊಂದು ಇವರ ಸೇವೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಪಟ್ಟಣದ ಕೆಲವು ನಗರಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡಿಕೊಳ್ಳಲು ಎನ್ಜಿಒ ಬ್ಯಾರೆ ತಾಲೂಕಿನ ಮಾಲೀಕರಿಗೆ ಶೌಚಾಲಯ ಕಟ್ಟಲು ದುಡ್ಡು ಪಡೆದುಕೊಂಡು ಅನುಮತಿ ನೀಡಿದ್ರಂತೆ. ಇದನ್ನ ಕೆಲ ಸಮಾಜದ ಮುಖಂಡರು ಕೇಳಲು ಹೋದಾಗ ಏಕಾಏಕಿ ಮುಖ್ಯಾಧಿಕಾರಿ ಸಾಹೇಬ್ರು ಕಾನೂನು ಪಂಡಿತರಾಗೇ ಬಿಟ್ಟಿದ್ರಂತೆ. ಬಂದ ಸಮಾಜದ ಮುಖಂಡರಿಗೆ ತಿರುಪತಿ ಲಡ್ಡು ಕೊಟ್ಟು ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ದೂರು ನೀಡಿ ಗೇಟ್ ಪಾಸ್ ಮಾಡಿದ್ರು. ಹಾಗೆಯೇ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತೆ ಕೆಲವು ನಾಗರಿಕ ಸೌಲಭ್ಯಗಳಿಗೆ ಬಿಟ್ಟ ಗಾರ್ಡನ್ಗಳನ್ನ ಗಟ್ಟಿಮುಟ್ಟಾಗಿದ್ರೂ ಕೂಡ ತಮ್ಮ ಹಿತಕ್ಕಾಗಿ ಹಾಗೂ ದುಡ್ಡಿನ ನಶೆ ಏರಿಸಿಕೊಂಡು ಅಭಿವೃದ್ಧಿ ಮಾಡಲು ಸರ್ಕಾರದ ಅನುದಾನವನ್ನ ಗುತ್ತಿಗೆದಾರರು ಮತ್ತು ಇವರು ಸೇರಿಕೊಂಡು ತಿರುಪತಿ ನಾಮವನ್ನ ಪುರಸಭೆಯ ಕೆಲ ಸದಸ್ಯರಿಗೆ ಹಚ್ಚಿದ್ರಂತೆ. ಹಾಗೆಯೇ ನಮ್ಮ ಮುಖ್ಯಾಧಿಕಾರಿ ಸಾಹೇಬ್ರು ಏಕಾಏಕಿ ಕಾರ್ಯದಕ್ಷತೆ, ನೀ ದಾನಿಯಾದೆ ಮತ್ತೊಂದು ಜೀವಕ್ಕೆ ದಾರಿ ದೀಪವಾದೆ. ಆ ದೀಪ ಯಾವುದು ಅಂತ ನೋಡಿಕೊಂಡರೆ ರಸ್ತೆ ಮೇಲೆ ಅಡ್ಡಾಡುವ ಹಂದಿಗೂ ಕೂಡ ನಗು ಬರುತ್ತಂತೆ. ತಮ್ಮ ಇಲಾಖೆಯಲ್ಲಿಯೇ ಹಲವಾರು ಶೌಚಾಲಯಗಳು ಇದ್ದು ತಮ್ಮ ದುಡ್ಡಿನ ಆಸೆಗಾಗಿ ಕೆಲವು ಪುರಸಭೆ ಸದಸ್ಯರಿಗೆ ಕೈಯಲ್ಲಿ ಕುಲ್ಫಿ ಕೊಟ್ಟು ಚೀಪ್ಕೊಳ್ಳುತ್ತಾ ನಾನು ಮಾಡುವಂತಹ ಕೆಲಸವನ್ನ ಸುಮ್ಮನೆ ನೋಡುತ್ತಾ ಕುಳಿತುಕೊಳ್ಳಬೇಕು ಎಂದು ಅಂಗವಿಕಲರ ಶೌಚಾಲಯ ನಿರ್ಮಾಣ ಮಾಡಿದ್ರು.
ಅದರಲ್ಲೂ ಕೂಡ ತುಂಬಾನೇ ಬೆಣ್ಣೆ ತಿಂದ್ಕೊಂಡ್ರು. ಈ ಸಂಪೂರ್ಣ ಕೆಲಸ ನೋಡಿಕೊಂಡಾಗ ಎಷ್ಟು ನಿಷ್ಠಾವಂತ ನಿಷ್ಠೆಯಿಂದ ಎಷ್ಟು ಅನುದಾನದ ಹಣವನ್ನ ನುಂಗಿ ನೀರು ಕುಡಿದಿದ್ದಾರಲ್ವೋ. ಇಂಥ ಮುಖ್ಯಾಧಿಕಾರಿಗಳನ್ನ ನೋಡಿದ್ರೆ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಕೈಯಲ್ಲಿ ಕಸಬರಿಕೆ ಕೊಟ್ಟು ಸರ್ಕಾರದ ಅನುದಾನ ಇನ್ನು ಎಷ್ಟು ಉಳಿದಿರುತ್ತೆ ನೋಡಿ, ಅದನ್ನೂ ಕೂಡ ಗುಡಿಸಿ ಗುಂಡಾಂತರ ಮಾಡಿಬಿಡಿ ಅನ್ನುವಂತಾಗಿದೆ. ಈ ಕಾರಣಕ್ಕಾಗಿ ಕಾನೂನು ಬಲ್ಲವರು ತಾವು ಮಾಡಿದ ಕೆಲಸಗಳನ್ನ ಪಾಪ ಪರಿಹಾರ ಮಾಡಿಕೊಳ್ಳಲು ವಿಘ್ನ ವಿನಾಯಕನನ್ನ ಕೂರಿಸಿಕೊಂಡು ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ ಎನ್ನುತ್ತಿದ್ದಾರಂತೆ. ಈ ಮಾತನ್ನ ಕಾನೂನು ಹೇಳಿಕೊಳ್ಳುವವರು ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಬಾರಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಗಳಲ್ಲಿ ದೇವರ ಫೋಟೋಗಳನ್ನ ಹಾಕಿಕೊಳ್ಳಬಾರದು ಎನ್ನುವ ಸಾಕಷ್ಟು ವಾದ ವಿವಾದಗಳು ಆಗಿದ್ರೂ ಕೂಡ ಹಾಗೇ ಸರ್ಕಾರದ ನಿಯಮಗಳ ಪ್ರಕಾರ ಕಚೇರಿಗಳಲ್ಲಿ ದೇವರು ದಿಂಡರುಗಳ ಪೂಜೆ ಪುನಸ್ಕಾರ ಮಾಡಿಕೊಳ್ಳಬಾರದು ಎನ್ನುವ ನಿಯಮ ಇದ್ರೂ ಕೂಡ ಇವರಂತೆ ಕೆಲವು ಅಧಿಕಾರಿಗಳನ್ನ ಕೂರಿಸಿಕೊಳ್ಳುತ್ತಿದ್ದಾರೆ. ಮುಖ್ಯಾಧಿಕಾರಿ ದಾರಿಯಲ್ಲಿ ಅವರೂ ಕೂಡ ನಡೆದುಕೊಂಡಿರಬೇಕು ಬಿಡಿ ಸ್ವಾಮಿ ಎಂದು ನಮ್ಮ ಪುರಸಭೆಯಲ್ಲಿ ಯಾವ ಚೇಂಬರ್ಗಳಲ್ಲಿ ನೋಡಿದ್ರೂ ಕೂಡ ಲಕ್ಷ್ಮಿ ಫೋಟೋ ಮಾತ್ರ ಕಂಡು ಬರ್ತಿವೆ. ಅದರ ಪಕ್ಕಾನೇ ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿದ್ರೂ ಕೂಡ ಎಂದೂ ಅದಕ್ಕೆ ಪೂಜೆ ಪುನಸ್ಕಾರ ಮಾಡಲ್ಲ, ಗೌರವ ಸಲ್ಲಿಸುವುದಿಲ್ಲ. ಅವರೇಕೆ ಮಾಡಿಕೊಳ್ತಾರೆ ಬಿಡಿ ಸ್ವಾಮಿ, ಲಕ್ಷ್ಮಿ ಬರಬೇಕಲ್ವಾ, ಅದಕ್ಕೆ ಲಕ್ಷ್ಮಿ ಫೋಟೋವನ್ನ ಮಾತ್ರ ಇಟ್ಟು ಪೂಜೆ ಮಾಡ್ತಾರೆ. ಇದರ ಮಧ್ಯಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪುರಸಭೆಯ ಸ್ಥಾಯಿ ಸಮಿತಿಯಲ್ಲಿ ಪುರಸಭೆ ಸದಸ್ಯರಾದ ನಿಷ್ಠಾವಂತ ದತ್ತ ವಾಸ್ಟರವರು ತಮ್ಮ ಕಚೇರಿಯಲ್ಲಿ ಮೊದಲ ಬಾರಿಗೆ ಕುರ್ಚಿಯಲ್ಲಿ ಕುಳಿತ ಸಮಯದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರನ್ನ ನೆನೆಸಿಕೊಳ್ಳುತ್ತಾ ತಮ್ಮ ಚೇಂಬರ್ನಲ್ಲಿ ಮೊದಲು ಮಹಾಶಿಲ್ಪಿ ಬಾಬಾ ಸಾಹೇಬರ ಭಾವಚಿತ್ರ ನಿರ್ಮಾಣ ಮಾಡಿಕೊಂಡು, ಬಾಬಾ ಸಾಹೇಬರು ಅಂದ್ರೆ ನಮ್ಮ ದೇವರು, ನಮಗೆ ಕಾನೂನು ತಂದುಕೊಟ್ಟವರು, ನಮಗೆ ಹಕ್ಕು ನೀಡಿದವರು, ಅವರ ದಾರಿಯಲ್ಲಿ ನಾವು ನಡೆದುಕೊಳ್ಳಬೇಕು ಎಂಬ ಮಾತಿನಂತೆ ಭಾವಚಿತ್ರ ಹಾಕಿಕೊಂಡು ಜನರ ಅಭಿವೃದ್ಧಿಗಾಗಿ ಸ್ಥಾನಮಾನ ಪಡೆದುಕೊಂಡರು. ಇಂತಹ ಪುರಸಭೆ ಸದಸ್ಯರನ್ನ ನೋಡಿಕೊಂಡು ಅಧಿಕಾರಿಗಳು ಸುಧಾರಣೆ ಆಗಬೇಕು ಎನ್ನುವ ಮಾತು ಕೇಳಿಬರ್ತಿದೆ.
करता दुःख हरता वार्ता विघ्नाची, नुरवी पुरवी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय देव जय देव जय मंगल मूर्ती हो श्री मंगल मूर्ती.